ಸೀತಾ, ಸೀತಾ, ಎಲ್ಲೋದ್ಲು ಸೀತಾ? ಎಲ್ಲೋದ್ಲಮ್ಮ ನಿಮ್ಮತ್ತಿಗೆ?
ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹೌದಾ? ಸೀತಾ, ಚಂದ್ರು ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ನಿನ್ಗೇನು ಕೊಡ್ಸಿಲ್ಲ ಅಂತೇಳಿ ಸೀರೆ ತಂದಿದ್ದಾನಮ್ಮ.
ಹೌದಾ ಅಣ್ಣ? ಅಣ್ಣ, ಇದೆಲ್ಲ ಯಾಕೋ ತರಕ್ ಹೋದೆ? ತಂಗಿ ಅಂತ ನೀನ್ ಬಾಯಿ ತುಂಬ ಕರೆದು ನನ್ಗೆ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕಾಗ್ತಿತ್ತಲ್ಲ. ಅದ್ ಸರಿ, ಹೇಗ್ ನಡೀತಿದೆ ನಿನ್ ಡ್ಯೂಟಿ?
ಸೀತಾ, ಅಸತ್ಯ, ಅನ್ಯಾಯ, ಅಧರ್ಮ, ಅತ್ಯಾಚಾರ ತಲೆ ಎತ್ತು ನಿಂತು ಭ್ರಷ್ಟಾಚಾರವೇ ನಡೆಯುತ್ತಿರುವ ಈ ಸಮಾಜದಲ್ಲಿ ಸಮಾಜಘಾತಕರನ್ನ ಸದೆ ಬಡಿಯುತ್ತೇನೆ. ಸತ್ಯ, ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ಪಯಣ ಮಾಡಿ ದೇಶದಲ್ಲಿ ನಡೆಯುತ್ತಿರುವ ಅತ್ಯಾಚಾರವನ್ನ ಬಯಲಿಗೆಳಿತೇನೆ. ಸರ್, ಕರ್ತವ್ಯದ ಕಾಕಿ ತೊಟ್ಟು ನೀತಿ ಧರ್ಮದ ಲಾಠಿ ಹಿಡಿದು ಉದ್ಯೋಗಕ್ಕೆ ಬದ್ಧನಾಗಿ ಸರ್ಕಾರದಿಂದ ಒಳ್ಳೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ಹೆಸರು ಪಡಿತೇನಮ್ಮ.
ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಲದು, ಇಡೀ ಊರ್ ಜನ ನಮ್ಮ ಅಣ್ಣ ಯಾವ ರೀತಿ ಡ್ಯೂಟಿ ಮಾಡ್ತಾನೆ ಅಂತ ಹಾಡಿ ಕೊಂಡಾಡ್ಬೇಕು. ಹಾಗೆ ಡ್ಯೂಟಿ ಮಾಡ್ಬೇಕು, ಆಯ್ತಾ?
ಆಯ್ತಣ್ಣ, ಸರಿ ಅಮ್ಮ.
ಸರಿ, ಹೀಗೆ ಮಾತಾಡ್ತಿರ್ತೀರೋ ಅಥವಾ ತುಂಬಾ ದಿನ ಆದ್ಮೇಲೆ ಮನೆಗೆ ಬಂದಿದ್ಯಾ, ಈ ತಂಗಿ ಕೈ ರುಚಿ ನೋಡ್ತೀಯೋ? ಬಾ, ಊಟ ಮಾಡು.
ನೋಡಿ
ಬಾರ, ಊಟ ಮಾಡೋಣ ಬಾರ.
ಅಂತೂ ಎಲ್ರೂ ಊಟ ಮಾಡೋದಕ್ಕೆ ಒಳಗೋಗಿದ್ದಾರೆ. ಇದೇ ತಕ್ಕ ಸಮಯ. ಈ ಫೋಟೋದಿಂದ ದೊಡ್ಡ ರಾತಾಂತನ ಎಬ್ಸಿ ಸ್ನೇಹಿತರ ಮಧ್ಯೆ ಕುರುಕ್ಷೇತ್ರ ಯುದ್ಧವನ್ನ ಆರಂಭಿಸಿ ಆ ಸೀತಾಳನ್ನ ಈ ಮನೆಯಿಂದ ಹೊರಗಾಕೋದಕ್ಕೆ ಇದೇ ತಕ್ಕ ಸಮಯ.
ಯಾರೇ ಅವಳು? ಯಾವ ಹುಡುಗಿನೇ?
ರೀ ರೀ ಎಲ್ರಿ ಇದೀರಾ? ಬನ್ರಿ ಬೇಗ.
ಏಯ್, ಏನೇ ಅಷ್ಟೊಂದು ಹರ್ಚ್ಕೋತಾ ಇದೀಯಾ?
ರೀ
ಏನೇ ಅಂತ ಇದು?
ಅಣ್ಣ ಮನೆ ಹಾಳು ಅದ್ಗೆ
ನೋಡಿ ಈ ಫೋಟೋ
ದೊಡ್ಡಿನಲ್ಲಿರೋಳಣ.
ಈ ಸೀರೆಲಿತ್ತು ರೀ.
ಭಾರತಿ, ಇದು ಸಾಧಾರಣವಾದ ಫೋಟೋ ಅಲ್ಲ ಭಾರತಿ, ನಮ್ಮ ಮನೆಯ ಮಾನ ಮರ್ಯಾದೆಯನ್ನೇ ಬೀದಿ ಪಾಲ್ ಮಾಡೋ ಫೋಟೋ. ಇರ್ಲಿ. ಚಂದ್ರು, ಏ ಚಂದ್ರು, ಏ ಸೀತಾ,
ಏನ ಅಶೋಕ?
ಏನಣ್ಣ, ಏನಂತೆ?
ಏ ಚಂದ್ರು, ಏನೋ ಇದು ಫೋಟೋಸ್?
ಅಶೋಕ್, ಈ ಫೋಟೋ ಎಲ್ಲಿಂದ ಬಂತು?
ರೀ, ನಿಮ್ಮ ಪೊಲೀಸ್ ಬುದ್ಧಿನ ಇಲ್ಲಿ ಉಪಯೋಗಿಸ್ಬೇಡಿ. ನೋಡಿ, ನಿಮ್ಮ ಮೇಲೆ ನನಗೆ ಯಾವತ್ತೂ ಅನುಮಾನ ಇತ್ತು, ಆದ್ರೆ ಅದು ಇವತ್ತು ಬಯಲಾಯ್ತು. ನೋಡ್ರಿ, ಸೀತಾ ಹೊತ್ತಿರೋ ಗರ್ಭಕ್ಕೆ ಇವನೇ ಕಣ್ರಿ ಒಡೆಯ.
ಚಂದ್ರು, ನಿಜ ಹೇಳು, ಈ ಫೋಟೋದಲ್ಲಿರೋ ಒಪ್ಪಿಗೆ ನೋಡ್ತಾ ಇದ್ರೆ ಈ ಒಳತ್ತ ಗರ್ಭಕ್ಕೆ ನೀನೇ ಒಡೆಯ ಅನ್ಸ್ತಾ ಇದೆ.
ಅಶೋಕ್,
ಮುಚ್ಚೋ ಬಾಯಿ. ನಿಜ ಹೇಳಿದ್ರೆ ಸರಿ, ಇಲ್ಲ ಪರಿಣಾಮ ನೆಟ್ಟಿಗಿರಲ್ಲ.
ಅಣ್ಣ, ಈ ಫೋಟೋ ಬಗ್ಗೆ ನನ್ಗೆ ಎಳ್ಳಷ್ಟು ಗೊತ್ತಿಲ್ಲ ಅಣ್ಣ. ಇಲ್ಲೇನ್ ನಡೀತಿದೆ ಅನ್ನೋದು ನನಗ್ ಒಂದು ಅರ್ಥ ಆಗ್ತಿಲ್ಲ. ನೋಡೋಣ, ಯಾವತ್ತು ಶಂಕರ್ ನನ್ ಕುತ್ತಿಗೆಗೆ ತಾಳಿ ಕಟ್ಟಿದ್ರು ಆವತ್ತೇ ಈ ಚಂದ್ರು ನನಗೆ ಅಣ್ಣನ್ ಸಮಾನ ಅಣ್ಣ. ಬಾಯಿಗಿಟ್ಟಾಕ
ನನ್ನ ತಂಗಿ ಅಂತ, ತಂದೆ ಇಲ್ಲದ ತಂದೆ ತಾಯಿ ಇಲ್ಲದ ತಂಗಿ ಅಂತ ನಿನ್ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದೆ. ಆದ್ರೆ ನೀನು ನನ್ನ ಮನೆಯ ಮಾನ ಮರ್ಯಾದೆಯನ್ನೇ ಹಾಳು ಮಾಡ್ದ ಚಾಂಡಾಳಿ.
ಅಣ್ಣ.
ನೀನು ನನ್ನ ತಂಗಿ ಅಲ್ಲ ಕಣೆ, ಮಹಾ ಮಾಟಗಾತಿ.
ಹೌದಣ್ಣ, ನಾನು ಮಾಟಗಾತಿನಿ ನಿಜ. ಆದ್ರೆ ಈ ಮಾಟಗಾತಿಗೆ ಒಂದು ಕೆನ್ನೆ ಹೊಡೆದು ಬಿಟ್ಟಲ್ಲಣ್ಣ. ಯಾಕಣ್ಣ ಇನ್ನೊಂದ್ ಕೆನ್ನೆ ಯಾಕೆ ಬಿಟ್ಟೆ? ಹೊಡಿಯಣ್ಣ, ಹೊಡಿಯಣ್ಣ.
ಅಶೋಕ್, ನೀನ್ ನನ್ನ ಸ್ನೇಹಿತ ಅಂದ ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ಇಲ್ಲ ಅಂದ್ರೆ ಇಷ್ಟೊತ್ತು ನನ್ನ ಕೈ ನಿಲ್ತಿರ್ಲಿಲ್ಲ. ನಿನ್ಗೆ ಅರೆಸ್ಟ್ ಮಾಡಿ ನಿಂಗೆ ಲಾಕಪ್ ಹಾಕಿ ತನಿಖೆ ನಡೆಸ್ತಾ ಇದೆ. ಇಷ್ಟು ಮಾತ್ರ ಸತ್ಯ ಕಣ. ಎಂದು ಸೀತಾ ಕೋಳಿಗೆ ತಾಲಿ ಬಿತ್ತು ಅವತ್ತೇ ಅವಳು ನನ್ನ ತಂಗಿ ಸಮಾನ. ಈ ಸೀರೆ ತಂದಿದ್ದು ನಾನು ಒಬ್ಬ ಅಣ್ಣನಾಗಿ ಕಣೋ.
ಆಹಾಹಾಹಾ, ಅಣ್ಣ ಅಂತೆ ಅಣ್ಣ, ಅಣ್ಣ ಅಂತ ಹೇಳೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ?
ಬರ್ತೆ ನಾಲ್ಗೆನಾ ಬಿಗಿಡ್ದು ಮಾತನಾಡಮ್ಮ. ನೀನ್ ನನ್ನ ಒಬ್ಬ ತಂಗಿ ಸಮಾನ ಎಂದು ಸುಮ್ಮನಿದ್ದೇನೆ. ಇನ್ ಮುಂದೆ ಹೊಲ್ಸ್ ಮಾತಾಡಿದ್ರೆ ಪರಿಣಾಮ ನೆಟ್ಕಿರಲ್ಲ, ಎಚ್ಚರಿಕೆ.
ಇನ್ಸ್ಪೆಕ್ಟರ್ ಚಂದ್ರು, ನನ್ನ ಮನೆಗೆ ಬಂದು ನನ್ನ ಹೆಂಡತಿಗೆ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೆ ನಿನಗೆ. ನೀನೊಬ್ಬ ಸ್ನೇಹಿತನಾಗಿ ಇಂಥ ಕೆಲಸಕ್ಕೆ ಕೈ ಹಾಕಿ ನನ್ನ ಮನೆಯ ಮಾನ ಮರ್ಯಾದೆಯನ್ನೇ ಬೀದಿ ಪಾಲ್ ಮಾಡ್ದ ನೀನೊಬ್ಬ ಚಾಂಡಾಳ. ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಟ್ಟ ನೀನೊಬ್ಬ ಅಯೋಗ್ಯ ಲೋಫರ್, ಲಫಂಗ.
ಅಶೋಕ್, ಎಂತ ಮಾತನಾಡ್ತಾ ಇದೆಯೋ? ಸ್ನೇಹದ ಸಂಕೋಲೆಗೆ ಸೇಡಿನ ಮುಳ್ಳಿಡುವ ಲೋಪರ್, ಅಯೋಗ್ಯ, ಲುಚ್ಚ, ಲಪಾಂಗ ನಾನಲ್ಲ. ಸೀತಾ ನನ್ನ ಅಂತರಾತ್ಮದಲ್ಲಿ ಒಬ್ಬ ತಂಗಿಯಾಗಿದ್ದಾಳೆ. ಯಾವ ದೇವರ ಮೇಲೆ ಆಣೆ ಮಾಡು ಅಂದ್ರು ಮಾಡ್ತೀನಿ. ಸೀತಾ ಒತ್ತ ನಿಂತ ಗರ್ಭಕ್ಕೆ ನಾನು ಕಾರಣನಲ್ಲ. ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ದೇಹ ಏಡಾದ್ರೂ ಪ್ರಾಣ ಒಂದೇ ಅಂತ ತಿಳಿದು ಬೆಳೆದವು. ಕೇವಲ ಈ ಫೋಟೋಯಿಂದ ದೂರವಾಗುವ ಸನ್ನಿವೇಶ ಬಂತಲ್ಲ. ಅಶೋಕ್, ನೀನೇನಂದ್ರೂ ಬೇಜಾರಿಲ್ಲ, ಯಾಕೆಂದ್ರೆ ನಿನ್ನ ಸಹಾಯದ ಋಣ ನನ್ನ ರಕ್ತ ಕಣ ಕಣಗಳಲ್ಲೂ ಹರಿತಾ ಇದೆ. ಸಮಯ ಬಂದಾಗ ನಿನ್ನ ಋಣ ತೀರಿಸಿ ಋಣಮುಕ್ತನಾಗ್ತೀನಿ. ನಾನು ಬರ್ತೀನಿ ಕಣೋ, ಗುಡ್ ಬೈ.
ಬರ್ಬೇಡ, ಹೋಗಲೋ ಆಗ.
ಓಹೋ, ಬಾರಿ ಯುಗ ಪುರುಷ, ಕರ್ಣನಂತೆ ಮಾತಾಡಿ ಚಂಡನಂತೆ ಹೋದ. ನೋಡ್ರಿ, ಈ ನಂದ ಗೋಕುಲದಲ್ಲಿ ಹಾದ್ರ ಪಿಂಡ ಒತ್ತ ಇವಳಿರ್ಬೇಕು, ಇಲ್ಲ ನಾನಿರ್ಬೇಕು. ಎಲ್ರು ಒಂದ್ ತೀರ್ಮಾನ ಆಗ್ಲೇಬೇಕು.
ನಿಂತ್ಕೋ ಭಾರತಿ. ಯಾರಿಗೋ ಗರ್ಭ ಧರಿಸಿರುವ ಈ ಇವಳ ಮಗುವಿನ ಜನನ ನನ್ನ ಮನೆಯಲ್ಲಿ ಆಗ್ಬಾರ್ದು. ಮೊದಲು ನನ್ನ ಮನೆಯಿಂದ ಹೊರತಳ್ಳು ಈ ಪಾಪದ ಬಸಿರೆಂಬ ಪಾಪಿಯನ್ನ.
ಹೋಗು ಅಂದ್ರೆ ನನಗೆ ನಾನು ಎಲ್ಲಣ್ಣ ಹೋಗ್ಲಿ? ನನಗ್ ತವ್ರ ಮನೆನಾದ್ರೂ ಇದೆಯಾ? ನೀನೇ ಹೇಳು. ಈ ಕಡೆ ಗಂಡನ ಮನೆನೂ ಇಲ್ಲ. ಹೋಗು ಅಂದ್ರೆ ನಾನು ಎಲ್ಲಣ್ಣ ಹೋಗ್ಲಿ? ದಯವಿಟ್ಟು ನನ್ನನ್ನ ಹೊರಗಡೆ ನೂಗ್ಬೇಡ ಅಣ್ಣ.
ಏ, ನಿನ್ನಂತ ಬೀದಿ ಬಸುವಿಗೆ ಇವ್ರ ಅಣ್ಣ ಅಲ್ಲ ಕಣೆ. ಒಂದ್ಸಲ ಹೇಳೋದು ನಿನ್ಗೆ ಅರ್ಥ ಆಗಲ್ವಾ? ನಡಿಯೇ, ಮನೆ ಬಿಟ್ಟು ನಡಿಯೇ.
ಯಾಕಕ್ಕೆ ಯಾಕೆ ಶಾಂತಿ ಇರೋ ಈ ಮನೆಗೆ ಅಶಾಂತಿ ಅನ್ನೋ ಕೊಳ್ಳೆ ಇಡ್ತಾ ಇದ್ದೀರಾ? ನಿಮ್ ತಮ್ಮಯ್ಯ ಅಂತೀನಿ ಅದಕ್ಕೆ. ಹಾಗೆಲ್ಲ ಮಾತಾಡ್ಬೇಡಿ ಅದಕ್ಕೆ, ನಿಮ್ಮ ಕಾಲು ಬೇಕು ಬೇಡ್ಕೋತೀನಿ.
ಹೇಳೆ ಮೇಲೆ ಅಣ್ಣನ ಅಂತರಾತ್ಮ ಕರಗುತ್ತೆ ಅಂತ ಈ ರೀತಿ ನಾಟಕ ಆಡ್ತಾ ಇದ್ಯಾ? ಒಂದ್ಸಲ ಹೇಳೋದು ನಿನ್ಗೆ ಅರ್ಥ ಆಗಲ್ವಾ? ನಡಿಯೇ, ಮನೆ ಬಿಟ್ಟು ನಡಿಯೇ.
ಈ ಜೇನುಗೂಡೆಂಬ ಮನೆಯಲ್ಲಿ ನನ್ನ ತಂಗಿ ಒಬ್ಳು ಸಿಹಿ ಜೇನು ಅನ್ಕೊಂಡಿದ್ದೆ, ಆದ್ರೆ ನೀನು ಸಿಹಿ ಜೇನಲ್ಲ, ಕಾರ್ಕೋಟಕ ವಿಷ.
ಅಣ್ಣ, ನಿನ್ನ ಕೈ ಮುಗಿದು ಬೇಡ್ಕೋತೀನಿ. ನೀನೆಷ್ಟೇ ತುಚ್ಛವಾಗಿ ಅಂದ್ರು ಸರಿ, ಆಡಿದ್ರು ಸರಿ, ಕಡೆ ಪಕ್ಷ ನನ್ನನ್ನು ಹೊಡೆದು ಸಾಯಿಸಿದ್ರು ಸರಿ, ನೋಡಣ್ಣ, ಹಲ್ಸಿದಣ್ಣ ತಿನ್ಕೊಂಡು ಎಲ್ಲಾದ್ರೂ ಮೂಲೆನಲ್ಲಿ ಬಿದ್ದಿರ್ತೀನಿ. ನವಮಾಸ ಕಳೆದು ಹಡದ ಮೇಲೆ ನಾನೇ ಎಲ್ಲಾದ್ರೂ ದೂರ ಹೊರಟೋಗ್ತೀನಣ್ಣ. ಅಲ್ಲಿವರೆಗೂ ನನಗೆ ಈ ಮನೆಯಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಣ್ಣ.
ಏನ್ರಿ ಏನ್ರಿ ಇವಳು ಪುರಾಣ ಕೇಳ್ಕೊಂಡು ನಿಂತಿದ್ದೀರಾ? ನೋಡಿ, ಹೀಗೆ ನಿಂತ್ಕೊಂಡಿದ್ರೆ ಇವಳ ಬದಲು ನಾನೇ ಮನೆ ಬಿಟ್ಟು ಹೋಗ್ತೀನಿ.
ನಿಂತ್ಕೋ ಭಾರತಿ.
ನಾನಿರುವಾಗ ನೀನ್ಯಾಕೆ ಮನೆ ಬಿಟ್ಟು ಹೋಗ್ತೀಯಾ? ನೋಡು, ಬಸಿರೆಂಬ ಹೊರೆ ಹೊತ್ತ ಇವಳನ್ನ ಮೊದಲು ಮನೆಯಿಂದ ತಳ್ಳು. ನನಗೆ ಇವಳ ಮುಖನೂ ಕೂಡ ನೋಡೋಕ್ ಇಷ್ಟ ಆಗ್ತಾ ಇಲ್ಲ. ನೋಡು, ಮತ್ತೆ ನಾನು ಮನೆಗೆ ಬರೋಷ್ಟರಲ್ಲಿ ಇವಳು ನನ್ನ ಮನೆಯಲ್ಲಿ ಇರಬಾರ್ದು. Got it?
Okay ರೀ.
ಅಣ್ಣ, ಅಣ್ಣ, ನಿನ್ ತಮ್ಮ ಅಂತೀನಣ್ಣ, ಬೇಡ ಅಣ್ಣ, ನನ್ನನ್ನು ಹೊರಗಡೆ ತಳ್ಳಿಸ್ಬೇಡ, ಬೇಡ ಅಣ್ಣ, ಬೇಡ ಅಣ್ಣ.
ಬಿಡೆ ಕಾಲ, ಬಿಡೆ ಬಿಡೆ ಪಿಶಾಚೆ.
ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಕಲ್ಲುಗುಡಿಯಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ, ಕಲ್ಲುಗುಡಿಯಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಅಣ್ಣ ಹೋಗ್ಬೇಡ ಅಣ್ಣ, ಹೋಗ್ಬೇಡ ಅಣ್ಣ, ನಿಂತ್ಕೊ ಅಣ್ಣ. ಅದಕ್ಕೆ ತಮ್ಮಯ್ಯ ಅಂತೀನಿ, ಗಂಟ್ಲು ತುಂಬಾ ಒಣಗ್ತಿದೆ, ಒಂದೇ ಒಂದು ಲೋಟ ನೀರ್ ಕೊಡ್ತೀರಾ? ದಯವಿಟ್ಟು ಕೊಡಿ ಅದಕ್ಕೆ.
ನೀರು, ನೀರ್ ಬೇಕಾ? ನೀರು ತರ್ತೀನಿ ರೇ. ಲೇ ಸೀತಾ, ನೀರ್ ಬೇಕು ಅಂತ ತಾನೇ ನೀನ್ ಕೇಳಿದ್ದು, ತಗೊಳ್ಳೆ ನೀರ್ನ.
ಅದಕ್ಕೆ ನೀರ್ ಕೊಡಿ, ಅದಕ್ಕೆ ಕೊಡಿ, ಅದಕ್ಕೆ. ನಿಮ್ ತಮ್ಮಯ್ಯ ಅಂತೀನಿ, ನೀರ್ ಕೊಡಿ, ನೀರ್ ಕೊಡಿ.
ನೀರ್ ಬೇಕೇನೆ? ನೀರು ಬೇಕೇನೆ? ತಗೊಳ್ಳೆ ತಗೊಳ್ಳೆ ತಗೊಳ್ಳೆ.